ಕೊನೆಯದಾಗಿ ಎಲ್ರಿಗೂ ನಮಸ್ಕಾರ ಇದು ಒಂದು ಹೊಸ ಫಾರ್ಮ್ಯಾಟ್ ನಮ್ಮ ಚಾನೆಲ್ಗೆ ಅಂತ ಹೇಳಿದ್ರೆ ತಪ್ಪಾಗಲ್ಲ ಯೂಶಲಿ ನಾವು ಬರೀ ಕುಕಿಂಗ್ ಶೋನ ನೋಡಿರ್ತೀವಿ ಆದರೆ ಇಲ್ಲಿ ಅಡುಗೆ ಜೊತೆಗೆ ಅಡುಗೆ ಮಾಡೋರಿಗೆ ಒಂದಷ್ಟು ಕಾಟಗಳು ತೊಂದರೆಗಳು ಅಡಚಣೆಗಳಾದಾಗ ಅವರದ್ದು ಎಲ್ಲವನ್ನು ಮೀರಿ ಸಕ್ಕದಾಗಿ ಅಡುಗೆ ಮಾಡಿ ಜಡ್ಜಸ್ಗೆ ಬಡಿಸಬೇಕಾಗತ್ತೆ ಪಾಪ ಅದನ್ನು ನಮ್ಮ ಜಡ್ಜಸ್ ಚೆನ್ನಾಗಿದ್ರೂ ತಿನ್ಬೇಕಾಗತ್ತೆ ಚೆನ್ನಾಗಿ ಇಲ್ಲೇ ಇದ್ರೂ ಒಬ್ಬ ಟ್ರೈ ಮಾಡಬೇಕಾಗತ್ತೆ ಅಂದರೆ ಸುಲಭ ಇಲ್ಲ ಅವ್ರು ಅಡುಗೆ ಮಾಡೋದು ಆ್ಯಂಡ್ ಏನೋ ಎಲ್ಲರಿಗೂ ರುಚಿಕರವಾದ ಅಡುಗೆನ ಮಾಡಿ ಬಡ್ಸೋಕ್ಕಾಗಲ್ಲ ಅಂಥದ್ರಲ್ಲಿ ನಾರ್ಮಲಾಗೇನೆ ಮಾಡಿ ಅಂತ ಅಂದರೆ ಕೆಲವೊಂದು ಸಲ ಉಪ್ಪು ಜಾಸ್ತಿ ಆಗುತ್ತೆ ಹುಳಿ ಜಾಸ್ತಿ ಆಗುತ್ತೆ ಇನ್ನೊಂದು ಏನೋ ಆಗ್ತಾ ಇರತ್ತೆ ಆದರೆ ಈ ಥರ ತರಲೆ ನನ್ನ ಮಕ್ಕಳನ್ನು ಇಟ್ಕೊಂಡು ಅಡುಗೆನ ಮಾಡೋದು ಭಾಳ ಕಷ್ಟ ಯಾಕೆಂದರೆ ನಾವು ಹೋದ್ರೆ ಶೂಟ್ ಮಾಡಿದಾಗ ನಾವು ನೋಡ್ತಾ ಇದ್ವಿ ಶ್ರುತಿಮಾಮ ಹೇಳ್ದಂಗೆ ಒಂದು ನಾವು ನಗಾಡದಲ್ಲಿ ಎಷ್ಟು ಮುಳುಗೋಗಿದ್ವಿ ಅಂದರೆ ಪಾಪ ಕುಕ್ಗಳ ಬಗ್ಗೆ ನಮಗೆ ಎಷ್ಟು ಗಮನವೇ ಹೋಗ್ತಿಲ್ಲ ಯಾಕೆ ಇವರೆಲ್ಲ ಇಷ್ಟು ತರಲೆ ಮಾಡ್ತೀರ ಕಾಟ ಕೊಡ್ತಿದ್ದಾರೆ ಅಂತ ಅದ್ರ ಮಧ್ಯದಲ್ಲೂ ಅವರು ತುಂಬ ಚೆನ್ನಾಗಿ ಅಡುಗೆ ಮಾಡಿ ಬಡಿಸಿದ್ರು ಐ ಥಿಂಕ್ ದಟ್ ಇಸ್ ದ ಕ್ರಿಯೇಟಿವಿಟಿ ಪಾರ್ಟ್ ಆಫ್ ದಿಸ ಶೋ ಅಂತ ನಂಗೆ ಅನ್ಸುತ್ತೆ ಎಲ್ಲ ತೊಂದರೆಗಳ ಮಧ್ಯೆ ಮಾಡೋದು ಸೊ ಹಿಂಗಿರುತ್ತೆ ಫಾರ್ಮ್ಯಾಟು ಹತ್ತು ಜನ ಕ್ವಾಟ್ಲಿಕ್ಕೆ ಕೊಡೋರಿದ್ದಾರೆ ಹತ್ತು ಜನ ತುಂಬ ಚೆನ್ನಾಗಿ ಅಡುಗೆ ಮಾಡೋರಿದ್ದಾರೆ ಅಟ್ ಲಿ ಆಫ್ ದ ಡೇ ಎಲ್ಲವನ್ನೂ ತಡ್ಕೊಂಡು ಪ್ರತಿ ವಾರ ಚೆನ್ನಾಗಿ ಅಡುಗೆ ಮಾಡಿ ಚೆನ್ನಾಗಿ ಬಳಸಿ ಹತ್ರ ದೇಶ ಅಂತ ಅನ್ನಿಸ್ಕೊಂಡು ಯಾರು ಕೊನೆಯವಾಗ್ ಅವ್ರಿಗೆ ಅವರು ರಾಕ್ಲೆ ಕಿಚನ್ನ ವೀನರ್ ಆಗ್ತಾರೆ ಧನ್ಯವಾದಗಳು